ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಚಿನ್ನಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿ.ದೊಡ್ಡಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರ ಸ್ಥಾನಗಳಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆದಿದೆ. ಅಧ್ಯಕ್ಷರ ಸ್ಥಾನಕ್ಕೆ ಡಿ.ಬಿ ಶ್ರೀನಿವಾಸಪ್ಪ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ರಾಮಪ್ಪ ನಾಮಪತ್ರ ಸಲ್ಲಿಸಿದರು. ಇನ್ನು ಯಾರು ನಾಮಪತ್ರ ಸಲ್ಲಿಸದ ಕಾರಣ ಅಧ್ಯಕ್ಷರಾಗಿ ಡಿ.ಬಿ ಶ್ರೀನಿವಾಸಪ್ಪ ಮತ್ತು ಉಪಾಧ್ಯಕ್ಷರಾಗಿ ತಲಾರಿ ರಾಮಪ್ಪ ಅವಿರೋಧವಾಗಿ ಆಯ್ಕೆಯಾದರು. ಇದನ್ನ ಚುನಾವಣೆ ಅಧಿಕಾರಿ ನರಸಿಂಹಪ್ಪ ಘೋಷಣೆಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಲಕ್ಷ್ಮೀನಾರಾಯಣ ಗೌಡ, ಸಹಾಯ ಚುನಾವಣಾ ಅಧಿಕಾರಿಗಳಾದಂತಹ ಎನ್.ವಿ ಈಶ್ವರಪ್ಪ, ನಿರ್ದೇಶಕರಾದಂತಹ ಗೋಪಾಲಕೃಷ್ಣ, ಶ್ರೀರಾಮ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನೀವು ಬರ್ಬೋದು ಬನ್ನಿ.
ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ 28/1/24ರಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆಸಲಾಗಿ ಅಧ್ಯಕ್ಷರಾಗಿ ಶ್ರೀನಿವಾಸಪ್ಪ, ಉಪಾಧ್ಯಕ್ಷರಾಗಿ ರಾಮಪ್ಪರವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ತಿಳಿಸುತ್ತೇನೆ.
ಯಾರನ್ನು ಬೇರೆಯವ್ರು ಹಾಕಿದ್ರಾ?
ಇಲ್ಲ, ಯಾವುದೇ ನಾಮಪತ್ರ ಸಲ್ಲಿಕೆ ಆಗಲಿಲ್ಲ.
ಈ ದಿನ ನಮ್ಮ ಗ್ರಾಮದಲ್ಲಿ ಒಂದು ಸಂಭ್ರಮದ ಚುನಾವಣೆ ಅಂತ ಹೇಳ್ತೀನಿ ನಾನು. ಕಾರಣ ಏನಂದರೆ, ಇದುವರೆಗೂ ಚುನಾವಣೆ ಇಲ್ಲದೇ ಸ್ಥಾಪನೆ ಆದಾಗಿನಿಂದ ಇಲ್ಲಿ ಯಾವುದೇ ಚುನಾವಣೆ ನಡೆಸದೆ ಎಲ್ಲರೂ ಅವರಿಗೆ ಅವಿರೋಧವಾಗಿ ಆಯ್ಕೆಯಾಗಿ ಈ ಒಂದು ಸಂಘವನ್ನು ನಮ್ಮ ಹಿಂದಿನ ಆಡಳಿತ ಮಂಡಳಿಗಳು ಯಾರೇ ಬರಲಿ ಬಂದಿರಲಿ, ಆಡಳಿತ ಮಂಡಳಿಗಳು ಮತ್ತು ನಮ್ಮ ಸಿಬ್ಬಂದಿ ವರ್ಗ ಎಲ್ಲರೂ ಕೆಲವು ಸಮಸ್ಯೆಗಳಲ್ಲಿ ರಾಜಿ ಆಗದೆ ಯಾವುದೇ ಬಂದರೂ ನಾವು ಹಾಲು ಉತ್ಪಾದನೆಯಲ್ಲಿ ಗುಣಮಟ್ಟದಲ್ಲಿ ರಾಜಿ ಆಗದೆ ಈ ಒಂದು ಸಂಘವನ್ನು ಬೆಳೆಸ್ಕೊಂಡು ಬಂದಿದ್ದೀವಿ. ಈಗ ನಾನು ಹಿರಿಯ, ಈಗ ನನಗಿಂತ ಕಿರಿಯರು ಅಧ್ಯಕ್ಷರಾಗಿದ್ದಾರೆ. ಅವರು ಸಹ ಈ ಒಂದು ನಮ್ಮ ಏನು ನಮ್ಮ ನಡಾವಳಿ ನಡ್ಕೊಂಡು ಬಂದಿದ್ದೀವೋ ಆ ನಡೆ ನುಡಿ ಎರಡನ್ನು ನಿಭಾಯಿಸ್ಕೊಂಡು ಬರಬೇಕೆಂದು ಆಶಿಸ್ತೇನೆ. ರಾಮಪ್ಪ ಆಯ್ಕೆಯಾಗಿದ್ದಾರೆ. ಅವರು ನಮ್ಮ ಜೊತೆ ಸಮಕಾಲೀನರು. ಅವರು ಸಹ ಸುಮಾರು ವರ್ಷಗಳಿಂದ ಈ ಸಂಘದ ನಿರ್ದೇಶಕರಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಒಂದು ಮಾತನ್ನು ನಾನು ಹೆಮ್ಮೆಯಿಂದ ಹೇಳ್ತೀನಿ. ಕಾರಣ ಏನು ಅಂದರೆ, 14 ವರ್ಷ ಈ ಗ್ರಾಮದ ಹಾಲು ಉತ್ಪಾದಕರ ಹತ್ರ 100 ಗ್ರಾಂ ಹಾಲನ್ನು ಪಡೆದಿರುವುದಿಲ್ಲ. ನಾವು ಪಡೆದೇನೆ 12ನೇ ವರ್ಷಕ್ಕೆ 12 ಲಕ್ಷ ರೂಪಾಯಿ ಕಟ್ಟಡವನ್ನು ಕಟ್ಟಿ ಈ ಗ್ರಾಮಕ್ಕೆ ಅರ್ಪಣೆ ಮಾಡಿದ್ದೀವಿ. ಎಲ್ಲ ನಮ್ಮ ಆಮೇಲೆ 14 ವರ್ಷ ಆದಮೇಲೆ ನಾವು 100 ಗ್ರಾಮ್ ಹಾಲು ತಗೊಳ್ತಾ ಇದ್ವಿ. ಇಂಥ ಒಂದು ಸಂಘ ನಾನು ನನ್ನ ಬೆನ್ನು ತಟ್ಕೊಳಕ್ಕಾಗೋದಿಲ್ಲ. ಆದರೂ ಇಡೀ ರಾಜ್ಯದಲ್ಲೇ ಎಲ್ಲೂ 100 ಗ್ರಾಮ್ ಹಾಲು ಹಿಡಿಯದೆ ನಡೆಸಿರೋ ಸಂಘ ಅಂದರೆ ನಮ್ಮದು. ಆ ರೀತಿ ಈಗಿನ ಈ ಆಡಳಿತ ಮಂಡಳಿಯಲ್ಲಿ ನಾನೇ ಇದ್ದೀನಿ, ಆದರೂ ಅಧ್ಯಕ್ಷರು ಹೊಸದಾಗಿ ಹಾಕಿದ್ದಾರೆ. ಈ ಆಡಳಿತ ಮಂಡಳಿಯನ್ನು ಅದೇ ಥರ ನಡ್ಸ್ಕೊಂಡು ಬರ್ತೀವಿ. ಇದರಲ್ಲಿ ಯಾವುದೇ ಹಾಲು ಉತ್ಪಾದನೆಯಲ್ಲಿ ಮಾತ್ರ ರಾಜಿ ಇಲ್ಲ. ನಮ್ಮ ಸಿಬ್ಬಂದಿನೂ ಅಷ್ಟೇ, ನಮ್ಮ ನಿರ್ದೇಶಕರು ಅಷ್ಟೇ, ಎಲ್ಲರದ್ದು ಒಂದೇ ಮಾತು, ಒಂದೇ ಇದ್ರ ಮೇಲೆ 20 ವರ್ಷ ನಡ್ಕೊಂಡು ಬಂದಿದ್ದೀವಿ, ಮುಂದೆ ನಡ್ಸ್ಕೊಂಡು ಹೋಗ್ತೀವಿ. ನಾವು ಈ ಒಂದು ಈಗ ಪಕ್ಕದಲ್ಲಿ ಮಿಲ್ಕಿ ಮಿಷನ್ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನು ಒಂದು ನಮಗೆ ಒಂದು ಈಗಿನ ಇರ್ತಕ್ಕಂಥ ನಿರ್ದೇಶಕರು ಒಂದು ಭರವಸೆ ಕೊಟ್ಟಿದ್ದರು, ಮುಂದೆ ನೋಡೋಣ BMC ಮಾಡಬೇಕು ಅಂತ ನಮ್ಮ ಎಲ್ಲ ಸಿಬ್ಬಂದಿ ವರ್ಗ, ನಮ್ಮ ಆಡಳಿತ ಮಂಡಳಿ ಭಾಳ ಆತುರದಿಂದ ಇದ್ದಾರೆ. ಕಾರಣ ಏನು ಅಂದರೆ, ಹಾಲು ಬೇರೆ ಕಡೆ ಕಳಿಸೋದು ನಮಗೆ ಇಷ್ಟ ಇಲ್ಲ, ಇಲ್ಲೇ ಮಾಡಬೇಕು ಅಂದಿದ್ದಾರೆ ನಮ್ಮ ಹತ್ರ ಹಾಲು. ಕಾರಣ ಗುಣಮಟ್ಟ. ಆ ಥರ ಬೆಳೆಸ್ಕೊಂಡು ಹೋಗಿದ್ವಿ, ಮುಂದಿನ ಸಲ ಬೆಳೆಸ್ಕೊಂಡು ಹೋಗ್ತೀವಿ. ಈ ಒಂದು ಈ ಗ್ರಾಮದ.